ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ, ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ 7:30 8 ಗಂಟೆ ಆಗಿದೆ. ಸ್ವಲ್ಪ ಎದ್ದಿದ್ದು ಲೇಟೇನೆ, ಇವತ್ತು ಭಾನುವಾರ ಆಗಿರೋದ್ರಿಂದ ಹಾಗಾಗಿ ಎದ್ದಿದ್ದು ಲೇಟೇನೆ. ಇವಾಗ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಬಾಕ್ಸ್ ಕೊಡಬೇಕು. ಅಂದರೆ ಮಗಳಿಗೆ ಮತ್ತು ಅವಳ ಫ್ರೆಂಡಿಗೆ ಇಬ್ಬರಿಗೂ ಎರಡೆರಡು ಬಾಕ್ಸ್ ಕೊಡಬೇಕು, 4 ಬಾಕ್ಸ್ ಕೊಡಬೇಕು. ಇವತ್ತು ಬೆಳಗ್ಗೆ 8ರಿಂದ ಸಂಜೆ 8 ಗಂಟೆವರೆಗೂ ಸ್ಕೂಲಿದೆ. ಈಗ ಬೆಳಗ್ಗೆ ಫ್ರೈಡ್ ರೈಸ್ ಮಾಡೋಣ ಇಬ್ರಿಗೂ ಬಾಕ್ಸ್ಗೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಗನಿಗೆ ಇವತ್ತು ಟ್ಯೂಷನ್ ಇಲ್ಲ, ಇಲ್ಲ ಅಂದಿದ್ರೆ ಅವನಿಗೂ ಮಾಡಬೇಕಿತ್ತು. ಈ ಸ್ವಲ್ಪನೇ ಮಾಡ್ತಾಯಿದ್ದೀನಿ. 2 ಬಾಕ್ಸಿಗೆ ಎಷ್ಟು ಬೇಕು, ಸಾರಿ 4 ಬಾಕ್ಸ್ಗೆ ಎಷ್ಟು ಬೇಕು ಅಷ್ಟು ಮಾಡ್ತಾಯಿದ್ದೀನಿ. ನಮಗೆಲ್ಲ ಇವತ್ತು ಭಾನುವಾರ ಅಲ್ವಾ, ನಾನ್ ವೆಜ್ ತರೋಣ ಅಂತ ಅಂದ್ಬಿಟ್ಟು ಅವಳು ಫಸ್ಟು ಫ್ರೈಡ್ ರೈಸ್ ಮಾಡಿಕೊಟ್ಬಿಡೋಣ, ಆಮೇಲೆ ನಾವು ತಂದು ಮಾಡ್ಕೊಳ್ಳೋಣ. ಸ್ಕೂಲಲ್ಲಿ ಹೇಳ್ತಾ ಇದ್ದಾರೆ ಮಗಳಿಗೆ ನಾನ್ ವೆಜ್ಜು ಕೊಡಬಾರ್ದು, ಇನ್ನೊಂದು 26 ದಿನ ಇದೆ ಸ್ಕೂಲು, ಅಲ್ಲಿವರೆಗೂ ನಾನ್ ವೆಜ್ ಕೊಡಬೇಡಿ, ಯಾಕಂದರೆ ಮಸಾಲೆ ಪದಾರ್ಥ ಅಲ್ವಾ, ಮಂದ ಕೊಡುತ್ತೆ ಮೈಂಡಿಗೆ, ಮಕ್ಕಳಿಗೆ ಓದೋಕ್ಕೆ ನೆನಪಿನ ಶಕ್ತಿ ಇರಲ್ಲ, ಹಾಗಾಗಿ ಅದನ್ನೆಲ್ಲ ಕೊಡಬಾರ್ದು, ಜಂಕ್ ಫುಡ್ಡೆಲ್ಲ ಕೊಡಬಾರ್ದು ಅಂತ ಅವಾಯ್ಡ್ ಮಾಡ್ತಾಯಿದ್ದಾರೆ. ಹಾಗಾಗಿ ಆದರೂ ಅವಳಿಗೆ ಸಂಜೆ ಟೈಮು ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ದೀನಿ ನಾನು. ಭಾನುವಾರ ಸಂಜೆಗೆ ಬಂದು ತಿಂತಾಳೆ ಅವಳು, ಎತ್ತಿಟ್ಬಿಡ್ತೀನಿ ಮಾಡಿ ಅವಳಿಗೆ ನಾನ್ ವೆಜ್ ಏನಾದರೂ ಮಾಡಿದ್ರೆ. ಈಗ ಫ್ರೈಡ್ ರೈಸ್ಗೆ 4 ಥರ ತರಕಾರಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಮತ್ತು ವಿನೆಗರು, ಸೋಯಾ ಸಾಸು ಇಷ್ಟೇ ಹಾಕ್ಕೊಳ್ಳೋದು. ಅಂದರೆ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಮಾಡ್ಕೊಂಡಿರೋದು, ಚೆನ್ನಾಗಿರುತ್ತೆ ಫ್ರೈಡ್ ರೈಸು. ಇದಕ್ಕೆ ಮಸಾಲೆ ಪೌಡ್ರುಗಳು 4 ಥರ ಆ್ಯಡ್ ಮಾಡ್ಕೊಳ್ತೀನಿ. ಬರೀ ಧನಿಯಾ ಪೌಡ್ರು, ಗರಂ ಮಸಾಲ, ಚಿಲ್ಲಿ ಪೌಡ್ರು ಮತ್ತು ಹುಳಿ ಸಾಂಬಾರು ಪೌಡ್ರು ಇದ್ದರೆ ಚಿಕನ್ ಮಸಾಲ ಪೌಡ್ರು, ಇಷ್ಟು ಥರ ಪೌಡ್ರುಗಳನ್ನ ಆ್ಯಡ್ ಮಾಡಿಕೊಂಡ್ರೆ ಮುಗೀತು ಫ್ರೈಡ್ ರೈಸು. ಚೆನ್ನಾಗಿರುತ್ತೆ, ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು ನೀವು ಫ್ರೈಡ್ ರೈಸು. ಯಾವಾಗಾದರೂ ಲೇಟಾಗಿದ್ದಾಗ ಅಥವಾ ಲೇಟಾದಾಗ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಆರಾಮಾಗಿ ತಿಂದ್ಕೊಂಡು ಬಾಕ್ಸೆಲ್ಲ ಖಾಲಿ ಮಾಡ್ಕೊಂಬರ್ತಾರೆ. ನಮಗೆ ಮಾಡೋದಕ್ಕೂ ಈಸಿ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದನ್ನೇ ಮಾಡೋದು, ಲೇಟಾಗಿದ್ದಾಗ ಅಥವಾ ಬೇಗ ಬೇಕು ಅಂದಾಗ ಬಾಕ್ಸ್ಗೆ ಅವರಿಗೆ, ಹಾಗಾಗಿ ಇದನ್ನೇ ಮಾಡೋದು. ಅಲ್ಲಿ ಬಿಸಿಲು ಬೇರೆ ಬೀಳ್ತಾಯಿದೆ, ವಿಡಿಯೋ ಕ್ವಾಲಿಟಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಬೇರೆ ಕಡೆ ಎಲ್ಲೂ ಜಾಗ ಇಲ್ಲ, ಹಾಗಾಗಿ ಅಲ್ಲಿ ಡೈರೆಕ್ಟ್ ಬಿಸಿಲು ಆಚೆಯಿಂದ ಒಳಗಡೆ ಬೀಳುತ್ತೆ ಅಡುಗೆ ಮನೆ ಕಿಟಕಿಯಿಂದ. ಈಗ ಮಕ್ಕಳಿಗೆ ಇಬ್ಬರಿಗೆ ಬಾಕ್ಸ್ ಕೊಟ್ಟಿದ್ದಾಯಿತು, ಅವಳಿಗೆ ಅವಳ ಫ್ರೆಂಡ್ಗೆ, ನಮ್ಮ ಮನೆಯವ್ರಿಗೆ ಬಾಕ್ಸ್ಗೆ ಹಾಕಿದ್ದಾಯಿತು. ಈಗ ಚಿಕನ್ ತಂದಿದ್ದಾರೆ ಆಲ್ರೆಡಿ, ಅದಕ್ಕೆ ಇವಾಗ ಫಸ್ಟು ಮ್ಯಾರಿನೇಟ್ ಮಾಡೋಣ ಅಂತಂದ್ಬಿಟ್ಟು 1 kg ಅಷ್ಟಿದೆ ಇಲ್ಲಿ ಚಿಕನು. ಅದಕ್ಕೆ ಚಿಲ್ಲಿ ಪೌಡ್ರು ಮತ್ತು ಸ್ವಲ್ಪ ಪುಡಿ ಉಪ್ಪು, ಬರೀ ಧನಿಯಾ ಪೌಡರು, ಚಿಕನ್ ಮಸಾಲೆ ಪೌಡರು, ಗರಂ ಮಸಾಲೆ ಪೌಡರು, ಆಮೇಲೆ ಈ ಹುಳಿ ಸಾಂಬಾರು ಪೌಡ್ರು ಸ್ವಲ್ಪ ಹಾಕೊಬೋದು, ಬರೀ ಧನಿಯಾ ಪೌಡ್ರು ಹಾಕೊಬೋದು ನೀವು. ಇಷ್ಟನ್ನು ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋಣ, ನೀಟಾಗಿ ಕಲಸಿ. ಅಂದರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಫ್ರಿಡ್ಜಲ್ಲಿ ಇಡೋದು ಬೇಡ, ಹಾಗೆ ಇಡ್ತೀನಿ ನಾನು. ಇವಾಗ ಈಚೆ ಇಟ್ಟರೆ ಚೆನ್ನಾಗಿರುತ್ತೆ.
ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ ಈ ರೀತಿ ಮ್ಯಾರಿನೇಟ್ ಮಾಡಿ ಇಟ್ಟರೆ ಚೆನ್ನಾಗಿರುತ್ತೆ. ಮಸಾಲೆ ಪದಾರ್ಥಗಳೆಲ್ಲ ಹಚ್ಕೊಳ್ತಾ ಇದ್ದೀನಿ ಇವಾಗ. ಮೀಡಿಯಮ್ ಸೈಜ್ 3 ಈರುಳ್ಳಿ ತೊಗೊಂಡಿದ್ದೀನಿ, 1 ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡು ನೀಟಾಗಿ ತೊಳೆದು ಹಚ್ಚಿಟ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 8ರಿಂದ 10. ನಾನು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ, ಹಾಗಾಗಿ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ನೀವು ಬೇಕಿದ್ದರೆ ಯೂಸ್ ಮಾಡ್ಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ರುಬ್ಬೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ, ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಚಕ್ಕೆ, ಲವಂಗ, ಗರಂ ಮಸಾಲೆಗಳು ಏನೇನಿರುತ್ತೆ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಬರ್ಬೇಕು. ಸ್ವಲ್ಪ ಗೋಡಂಬಿನೂ ಕೂಡ ಹಾಕ್ತಾಯಿದ್ದೀನಿ, ಸ್ವಲ್ಪ ತಿಕ್ನೆಸ್ ಬರಲಿ ಅಂದ್ಬಿಟ್ಟು. ಆಮೇಲೆ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಇಲ್ಲ ಒಣ ಕೊಬ್ಬರಿ ಇತ್ತು ನಮ್ಮ ಮನೇಲಿ, ಅದನ್ನೇ ಹಾಕ್ತಾಯಿದ್ದೀನಿ ನಾನು. ಚಿಕನ್ ಗ್ರೇವಿ ಮಾಡ್ತಾಯಿರೋದು ಇದು. ಈಗ ರುಬ್ಕೊಂಬಂದಿದ್ದೆಲ್ಲ ಆಯಿತು. ಒಂದು ಬೌಲ್ಗೆ ತೆಗೆದು ಇಟ್ಕೊತಾ ಇದ್ದೀನಿ, ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಟೊಮೊಟೊ ಪ್ಯೂರಿನೂ ಕೂಡ ಮಾಡ್ಕೊಂಬರ್ತೀನಿ ಇವಾಗ. ಯಾವಾಗಲೂ ಟೊಮೊಟೊ ಹೆಚ್ಚಾಗ್ತಾಯಿದೆ ಇಲ್ಲ ರುಬ್ಬಾಗ್ತಾಯಿದೆ, ಇವಾಗ ಪ್ಯೂರಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಯಾಕಂದರೆ ಗ್ರೇವಿ ತಿಕ್ನೆಸ್ ಬರಬೇಕಲ್ವ, ಹಾಗಾಗಿ ಪ್ಯೂರಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ನಾನು. ಇವತ್ತೊಂಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಈಗ ರುಬ್ಬಿದೆಲ್ಲ ಆಯಿತು. ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆ ಕರಿಬೇವು ಹಾಕ್ಕೊಬೇಕು, ಚೆನ್ನಾಗಿರುತ್ತೆ ಚಿಕನ್ಗೆ ಕರಿಬೇವು ಹಾಕಿದ್ರೆ. ಈಗ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕಿ ಚಿಕನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಲೇ ಸ್ವಲ್ಪ ಡ್ರೈ ಆಗಬೇಕು, ಅಂದರೆ ಫ್ರೈ ಚೆನ್ನಾಗಿ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಬೇಕು ಇದನ್ನು. ಈಗ ರುಬ್ಬಿಟ್ಕೊಂಡಿದ್ವಲ್ಲ ಅದು ಎಲ್ಲ ಫ್ರೈ ಆದಮೇಲೆ ಮಸಾಲೆ, ಈ ಗರಂ ಮಸಾಲೆಗಳು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಸ್ವಲ್ಪ ಅರಿಶಿನದ ಪೌಡ್ರ್ ಹಾಕ್ಕೊಂಡು ತಿರುಗಿಸ್ಕೊಳ್ಬೇಕು. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಂಗೆ ಮಸಾಲೆ ಎಲ್ಲ ತೊಳೆದು ಅದಕ್ಕೆ ಬಿಡ್ತಾಯಿದ್ದೀನಿ. ಯಾಕಂದರೆ ಗಟ್ಟಿ ಮಸಾಲೆ ಆದರೆ ಸ್ವಲ್ಪ ತಳ ಅಂಟೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಅದೇ ಮಸಾಲೆಯೇ. ಈಗ ಚೆನ್ನಾಗಿ ತಿರುಗಿಸ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ಬೇಯೋದಕ್ಕೆ ಬಿಡಬೇಕು. ಮಸಾಲೆ ಮತ್ತು ಚಿಕನ್ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ನೀಟಾಗಿ ಬೇಯಿಸ್ಕೊಳ್ಬೇಕು. ಲಾಸ್ಟಲ್ಲಿ ಟೊಮೊಟೊ ಪ್ಯೂರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡಿರೋದು ಅದು ಕೂಡ ಹಾಕ್ತಾಯಿದ್ದೀನಿ ಇವಾಗ. ಅದನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ಅದು ರುಬ್ಕೊಂಡಿದ್ವಲ್ಲ ಸ್ವಲ್ಪ ನೀರು ಹಾಕಿ ಮಸಾಲೆ ಏನಿರುತ್ತೆ ತೊಳೆದು ಅದೇ ಥರ ಬಿಡಬೇಕು. ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಜಾಸ್ತಿ ನೀರು ಹಾಕ್ಕೊಳಂಗಿಲ್ಲ. ಸ್ವಲ್ಪ ಮಸಾಲೆ ಏನಿರುತ್ತೆ ಅದನ್ನು ತೊಳೆದು ಬಿಡಬೇಕಷ್ಟೇ, ಜಾಸ್ತಿ ನೀರು ಹಾಕೋದೇನು ಅವಶ್ಯಕತೆ ಇಲ್ಲ. ಚೆನ್ನಾಗೂ ಇರೋಲ್ಲ, ನೀರಾದರೆ ಚೆನ್ನಾಗಿರಲ್ಲ. ಗ್ರೇವಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಜಾಸ್ತಿ ಗ್ರೇವಿನೇ ಮಾಡೋದು, ಸಾಂಬಾರೇನು ಮಾಡೋಕ್ಕೋಗಲ್ಲ. ಸಾಂಬಾರು ನಮಗೆ ತಿನ್ನೋದಕ್ಕಾಗಲ್ಲ. ಅಕಸ್ಮಾತಾಗಿ ಈ ಫಾರಮ್ ಕೋಳಿ ಬರುತ್ತಲ್ಲ, ಈ ನಾಟಿ ಕೋಳಿ ಥರ ಬರುತ್ತಲ್ಲ, ಅದಕ್ಕೆ ಮಾತ್ರ ನಾನು ಸಾಂಬಾರು ಮಾಡೋದಷ್ಟೇ. ಈ ಬೈಲರ್ ಕೋಳಿಗೆಲ್ಲ ನಾನು ಇದೇ ಥರನೇ ಗ್ರೇವಿನೇ ಮಾಡ್ಕೊಳ್ಳೋದು, ಸಾಂಬಾರು ಚೆನ್ನಾಗಿರಲ್ಲ ಇದಕ್ಕೆ. ಕೆಲವರು ಸಾಂಬಾರು ಕೂಡ ಮಾಡ್ತಾರೆ ಹಳ್ಳಿ ಸೈಡು, ನಮ್ಮನೇಲಿ ಜಾಸ್ತಿ ಗ್ರೇವಿನೇ ಮಾಡೋದು ನಾನು ಇದರಲ್ಲಿ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿ ಮುಚ್ಚಿಟ್ಕೊಂಡ್ರೆ, ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಮುಗೀತು. ಇದಕ್ಕೆ ನಾನು ದೃಷ್ಟಿನೂ ಕೂಡ ತೆಗೆದೆ, ಬಿಸಿ ಚಾಕುನ ಅದರೊಳಗಿಡೋದು. ನಾನು ಇದೇ ಥರ ದೃಷ್ಟಿ ತೆಗೆಯೋದು, ಯಾಕಂದರೆ ಹಿಂದಿನ ಕಾಲದವರೆಲ್ಲ ಅದೇ ಥರನೇ ಅಲ್ವಾ ತೆಗೆಯೋದು. ನನಗೂ ಅದೇ ಥರ ಅಭ್ಯಾಸ ಆಗಿದೆ. ಆಚೆಯಿಂದ ತಂದಮೇಲೆ ಈ ಚಿಕನ್ ಆಗಲಿ, ಮಟನ್ ಆಗಲಿ, ಫಿಶ್ ಆಗಲಿ, ಒಬ್ಬಟ್ಟಾಗಲಿ, ಏನಾದರೂ ಆಚೆಯಿಂದ ಹೊರ್ಗಡೆಯಿಂದ ತರ್ತೀವಿ ಅಂದರೆ, ಇಲ್ಲ ಆಚೆ ಬಿಸಾಕಿ ತಿನ್ನಬೇಕು ಹೊರ್ಗಡೆಯಿಂದ ತಂದರೆ, ನಾನು ಚಿಕನ್ ತಂದರೆ ಈ ರೀತಿ ದೃಷ್ಟಿ ತೆಗೆದೇ ತಿನ್ನೋದು. ಒಂದು ಪೀಸ್ ಆಚೆ ಬಿಸಾಕಿ ಆಮೇಲೆ ನಾವು ಊಟ ಮಾಡೋದು. ಈಗ ಊಟಕ್ಕೆಲ್ಲ ಬಡಿಸ್ಕೊಳ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು, ನನ್ನ ಮಗ ಮೂವರೇ, ಮೂವರು ಕೂತ್ಕೊಂಡು ಊಟ ಮಾಡ್ತೀವಿ ಇವಾಗ. ಆದಮೇಲೆ ನಮ್ಮ ಮನೆಯವರು ರೆಡಿ ಆಗಿಬಿಟ್ಟು ಡ್ಯೂಟಿಗೆ ಅಂತ ಹೋದರು. ಅವ್ರು ಹೋದ್ಮೇಲೆ ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮಧ್ಯಾಹ್ನ ಮೇಲೆ ಪಾತ್ರೆಗಳೆಲ್ಲ ತೊಳೆದು ನೀಟಾಗಿ ಎಲ್ಲ ದಬ್ಬಾಕಿದ್ದೆ, ಎಲ್ಲ ನೀಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ಸಂಜೆ 6 ಗಂಟೆಗೆ ಸ್ವಲ್ಪ ರೈಸು ಕೂಡ ಮಾಡಿಟ್ಟೆ, ನನ್ನ ಮಗಳು ಬರ್ತಾಳೆ ಅಂತ ಅಂದ್ಬಿಟ್ಟು. ಅವಳು ಬಂದ ತಕ್ಷಣ ಊಟ ಮಾಡಬೇಕಲ್ವ, ಹಾಗಾಗಿ ಈಗ ಅವಳು ಊಟ ಮಾಡಿದ್ದೆಲ್ಲ ಆದಮೇಲೆ ನಾವು ಊಟ ಮಾಡಿ ಎಲ್ಲ ತೊಳೆದಿಟ್ಬಿಟ್ಟು ನೀಟ್ ಮಾಡಬೇಕಾಗತ್ತೆ. ನೋಡಿ, ಈಗ ನಾನು, ನನ್ನ ಮಗ, ನಮ್ಮ ಮನೆಯವರು ತಿಂದಾದಮೇಲೆ ಇಷ್ಟು ಉಳಿದಿದೆ ಚಿಕನ್ ಸಾಂಬಾರು. ಇದಕ್ಕೇ ಈಗ ರೈಸ್ ಮಾಡಿದ್ದೀನಿ. ಈಗ ಮೂವರು ಕೂತ್ಕೊಂಡು ಊಟ ಮಾಡಿ ಎಲ್ಲ ಇರೋ ಪಾತ್ರೆಗಳು ತೊಳೆದಿಟ್ಟು ಮಲಗೋದಷ್ಟೇ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.